ನನ್ನ ಮನೆ ಸೊಸಿಗೆ ಹೆಸರು ಹಿಡಿದು ಕರಿತಿದಿ? ನಮ್ಮ ಮನೆ ಆಳ್ ನೀನು, ನಾವು ಮಾಡಿ ಹಾಕಿದ್ದನ್ನ ತಿನ್ನು ಆಳಾಗಿದಿ ನೀನು. ಅಂತದ್ರಾಗ ನಮ್ಮ ಸೊಸ್ತಾರಿಗೆ ಹೆಸರು ಹಿಡಿದು ಕರಿ ಎಷ್ಟು ಧೈರ್ಯ ಬಂದ್ಬಿಟ್ಟತೆ ನಿನಗ?
ಅವರ ನೀವು ತಿಳ್ಕೊಂಡ್ ಮಾತಾಡ್ರಿ. ನಿಮ್ಮ ನಿಮ್ಮ ಮನೆ ಸಸ್ತ್ಯಾರು ನನ್ನ ಜೊತೆ ಎಷ್ಟೆಲ್ಲ ಚಕ್ಕಂದ ಆಡಿದಾರಂತಾಳೆ ನನಗ್ ಗೊತ್ತೈತಿ. ನಿಮಗೇನ್ ಗೊತ್ತೈತಿ? ಗೊತ್ತಿದ್ರ ನಿಮ್ ಗೆಳತಿನ ಕರ್ಕೊಂಡ್ ಬಂದಿದ್ರಲ್ಲ ಅವತ್ತ, ನಾವು ಅಲ್ಲೇ ಅಡಿಕೊಂಡಿದ್ದು. ಹಾ, ನೀವು ನೋಡಿ ನಾವು ಗಿಡದ ಮರಿಗೆ ಮ ಅಡಿಕೊಂಡಿದ್ದು. ನಿಮ್ ಗೆಳತಿನ ಬೈದು ಕರ್ಕೊಂಡು ಹೋದ್ರಲ್ಲ, ಆಕಿನ ಹೋಗಿ ಕೇಳ್ರಿ, ಆಕಿಗೆ ಎಲ್ಲ ಗೊತ್ತೈತಿ.
ಹೌದಾ? ಅಕ್ಕಿನ ಹೋಗಿ ಕೇಳ್ಬೇಕಾ? ಇಲ್ಲೇ ನಿನ್ನ ಮುಂದೆ ಕರ್ಕೊಂಡ್ ಬರ್ತಾನ ಆಕಿನ, ಚಂದಾಗ ಬಾಯಿ ಬಿಡ್ತಾಳ. ಬಾಯಿ ಬಿಡ್ತಿದ್ರ ಆಕಿಗೂ ಒಂದೆಡ ಇಲ್ಲೇ ಇಕ್ಕತ್ತಾನ ನೋಡ್. ಐದ್ ನಿಮಿಷ ತಡಿ ಓಲಾ, ಇಲ್ಲೇ ಐತಕಿ ಮನೆ, ಏನ್ ದೂರಿಲ್ಲ, ಹೋಗಿ ಹಿಂಗ ಹೋಗಿ ಹೇಳ್ಕೊಂಡು ಬರ್ತಾನ ಆಕಿನ. ಅಯ್ಯೋ ಅತ್ತಿ ಕರ್ಕೊಂಬರಕ್ ಹೋದ್ರಲ್ಲ ಅಜ್ಜಿ ಎಲ್ಲ ಹೇಳ್ಬಿಡ್ತಾನ ಆಂಟಿ. ಅಯ್ಯೋ ಚಿಕ್ಕವ ಹೇಳ್ಬಾರ್ದೇವ ಆಕಿ, ದೇವ್ರ ನೀನೇ ಕಾಪಾಡು. ಏನಾತ ಎದಕ್ಕ ಹೊಸರು ನಾನು ಇಲ್ಲಿ ಎಳ್ಕೊಂಬಂದಿ ಅಂತ ಪರಿ ಹಂಗ ದರ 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 ಎಳ್ಕೊಂಬಂದಿ? ಅಯ್ಯಯ್ಯ, ಈಕ್ಯಾಕೆ ಹಿಂಗೆ ಅವನ ಮ್ಯಾಗ ಏರಿ ಎಗರಿ ನಿಂತಾಳು? ಅವ್ವ ಎಡ್ ಧೈರ್ಯ ಐತೆ ಯವ್ವ ಈ ಹುಡುಗಿಗೆ. ಲೇ ಸಾವಿ, ನೀನು ಇವನ ನೋಡಿದ್ದೇನ್ಲೇ ನನ್ನ ಸೊಸಿ ಜೊತೆ? ಹೇಳ, ಇವನ ಈಕಿನ ನೋಡಿದ್ದೇನ್ ನೀನು? ಇವರಿಬ್ರು ಕದ್ದು ಮುಚ್ಚಿ ನಮ್ಮ ಜೊತೆ ಇದನ್ನ ಸುಳ್ಳು ಹೇಳತ್ತಾರ, ಇವರಿಬ್ರು ನಾಟಕ ಮಾಡತ್ತಾರ, ಇವರಿಬ್ರು ಬಿರುತಿ ಮಾಡತ್ತಾರ, ಕಳ್ಳಾಟ ನಡ್ಸತ್ತಾರ ಇಲ್ಲಿ ಇವರು. ಕೈ ಹೇಳ, ನೀ ನೋಡಿದ್ದೇವ್ರನ್ನ ಏನ ನೆನಪು ಮಾಡ್ಕೊತಾನ ತಡಿಯಾ. ಯವ್ವ ನಿಂದು ಕೈ ಮುಗಿತಾನ, ನಾನು ತಪ್ಪು ಮಾಡ್ಯಾನ, ಅದು ನನಗೆ ಗೊತ್ತೈತಿ. ನೀನು ಇದನ್ನ ಬಂದ ಯಾರ್ದು ಮುಂದೆ ಹೇಳ್ಬೇಡ. ಅವನು ಕರಿತನ್ಬೆ, ಕರೆದಾಗ ನನ್ನ ಜೀವನ ಹಾಳು ಮಾಡ್ಬೇಡ್ವೆ. ನಾನು ನನ್ನ ಗಂಡನ ಜೊತೆ ಚಂದಾಗ ಸಂಸಾರ ಮಾಡ್ಬೇಕಂತ ಅವನು ಬಿಡ್ತಾನಂದ್ರು ಅವನನ್ನ ಬಿಡಬಲ್ಲ. ಅದಕ್ಕಾಗಿ ನೀ ಯಾರ ನನಗೆ ಧೈರ್ಯ ಕೊಟ್ಟ ಕಳಿಸ್ತೀಯನ್ಬೆ. ಹೇಳಮ್ಮ ತಾಯಿ ಚಿಗವ, ಹೇಳ್ಬೆ. ಏನಂತ ಕರಿಬೇಕಂದ್ರೆ ನನಗೆ ತಿಳಿವಾತ. ನನಗೆ ಮೋಸ ಮಾಡಿದಾನ, ಅವನಿಂದ ನಾನು ಮೋಸ ಹೋಗ್ಯಾನ. ಈಗ ನಾನು ನನ್ನ ಗಂಡನ ಜೊತೆ ಚಂದಾಗ ಜೀವನ ಮಾಡ್ಬೇಕಂದ್ರೆ ಬಂದು ಬಂದು ಕಾಡಕತ್ತಾನ. ಏನ್ ಮಾಡ್ಲಿಬೆ, ಯಾರಿಗೆ ಹೇಳ್ಬೇಕು ಒಂದು ನನಗೆ ಗೊತ್ತಾಗತ್ತ. ನೀ ಯಾರ ಕಾಪಾಡ್ತೀಯನ್ ಬೇವ, ಹೇಳ್ಬೆ. ನೋಡ್ವಾ ರಾಜವ್ವ, ನೀನು ಅವಾಗ ಮಾಡಿದ್ದ ತಪ್ಪೈತಿ, ಆದ್ರೆ ಈಗ ತಪ್ಪ ಮಾಡೇನಂತ ಕೆಲಸ ಒಪ್ಕೊಳತಿಯಲ್ಲ, ನನಗೆ ಅದೊಂದು ಖುಷಿ ಆತ. ನಿನ್ನ ಗಂಡನ ಜೊತೆ ಚಂದಾಗ ಜೀವನ ಮಾಡತಿಯಲ್ಲ, ಮಾಡ್ತಾನಂತ ಹೇಳಾಕತ್ತಿದಿ. ಇದ್ರ ಮೇಲೆ ನಾನು ಏನಾದ್ರ ಸುಳ್ಳು ಹೇಳಿರೆ, ನಾನು ಬಂದು ಇದನ್ನ ಸತ್ಯ ಹೇಳಿರ ನಿಂದ ನಿನ್ನ ಗಂಡಂದ ಸಂಸಾರ ಹಾಳಾಗ್ತತಿ. ಹಂಗೆ ಮಾಡಾಕ ನನಗೆ ಮನಸ್ಸು ಒಪ್ಪಲ್ತು. ಅವಂಗ ಚಂದಾಗ ಪಾಠ ಕಲ್ಸನು, ನೀನು ಬ್ಯಾಡ ಅಂದ್ರೂ ಅವ ಅಷ್ಟು ಇದು ಮಾಡತಾನಂದ್ರ ಅವಂಗ ಚಂದಾಗ ಪಾಠ ಕಲ್ಸನು ಆತೇನ. ನಾನು ನಿನ್ ಜೊತೆ ಯಾವಾಗೂ ಇರ್ತಾನ. ಹಾಂ, ನೀ ಮತ್ತೆ ಅದನ್ನ ಅಕಸ್ಮಾತ್ ನಾನು ಕರೆದ್ರನು ನನಗೀಗ ಏನು ಹೇಳ್ಬೇಕು ಅದನ್ನ ಹೇಳ್ತಾನೆ. ನೀ ಏನು ಯೋಚನೆ ಮಾಡಬೇಡ, ಅಂಜಾಕ್ ಹೋಗ್ಬೇಡ, ಸುಮ್ಮನೆ ಧೈರ್ಯವಾಗಿ ನೀನು ನಿನ್ನ ಪಾಡಿಗೆ ನೀನು ನಿಂತಿರ, ಸರಿನಾ? ಯವ್ವ ಚಿಕ್ಕಮ್ಮ, ನಿನ್ನ ಕಾಲು ಬಿಡ್ತಾನೆವ. ನೀವು ಈ ಮಾತು ಹೇಳಿದಕ್ಕೆ ನನಗೆ ಎಷ್ಟು ಖುಷಿ ಆತ್ ಗೊತ್ತೇನ. ನನ್ನ ಸಂಸಾರ ಕಾಪಾಡಕ್ಕೆ ಬಂದಿಲ್ಲ, ದೇವ್ರು ಬಂದಂಗೆ ಬಂದಿದ್ದಿ. ನಿನ್ನ ಕೈ ಮುಗಿದು ಕೇಳ್ಕೊತಾನ ಒಂದ ಮಾತು. ಆದ್ರೆ ನಿನ್ನ ತುಡುಗು ಮಾಡಿ ಅಲ್ಲಿ ಕಿಡ್ನಾಪ್ ಮಾಡಿ ಇಟ್ಟಿದ್ದಕ್ಕೆ ನನ್ನ ಕ್ಷಮಿಸ್ಬಿಡಿವ. ಆ ದೇವ್ರು ನನಗೆ ಅದಕ್ಕೆ ಒಂದು ನರಕಾನ ಕೊಟ್ಟು ಬಿಟ್ಟಾರ, ಅನುಭವಿಸಿದನ. ಅವಾಗ ಎಷ್ಟು ಕಷ್ಟ ಆಗೈತೆ ಅನ್ನೋದು ನನಗೆ ಗೊತ್ತೈತಿ. ನನಗೆ ಕ್ಷಮಿಸ್ಬಿಡು ತಾಯಿ, ನಿನ್ನ ನನ್ನ ಕೂಡ ಹಾಕ್ಬಾರ್ದಾಗಿತ್ತು. ಅದನ್ನೆಲ್ಲ ಮನಸ್ಸಿನ ಇಟ್ಕೊಂಡು ನನ್ನ ಜೀವನನ ಹಾಳು ಮಾಡಬೇಡ ಯವ್ವ ಚಿಕ್ಕವ್ವ. ನನ್ನ ಜೀವನ ಸರಿ ಮಾಡ, ಅದು ನಿನ್ನ ಕೈಯಾಗೈತಿ. ಏನ್ಯವ್ವ?
ಸರಿ ಆತ, ನೀ ಏನು ಯೋಚನೆ ಮಾಡಬೇಡ, ನೀ ಹೋಗ್ ಮಗಳ, ನೀ ಹೋಗು ಹೋಗು ರಾಜವ್ವ, ನಾನು ಅದನ್ ತಗೋ, ನೀ ಹೋಗು. ಏನ್ ನೆನಪಾತನ? ಏನ್ ಮ್ಯಾಲ ನೋಡ್ಕೋತ ಆಕಾಶ ನೋಡ್ಕೋತ ನಿಂತು ಬಿಟ್ಟ? ಇಲ್ಲಲಿ, ಅವತ್ ನಾನು ನೋಡಿದ್ದು ಇವನಲ್ಲ, ಬ್ಯಾರೆದವ್ರವ್ರ. ನಿಮ್ ರಾಜವ್ವ ಅಂತ ಕೇಳಲಿ. ನಾನು ಆಕಿನೊಂದಿನ ಹೋಗಿ ಕೇಳಿದ್ನಿ, ಅಲ್ಲ ನೀನು ಅವನ ಜೊತೆ ನಾನು ನೋಡಿದಂಗಾಗಿತ್ತು, ಕರೆ ಹೇಳು, ನೀನು ಅವನ ಜೊತೆ ತಿರ್ಗಾಡ್ತೀಯನ ಅಂತ ಕೇಳಿದ್ನಿ. ಅಯ್ಯೋ ಚಿಗವ್ವ, ನೀನು ಯಾಕೆವ ಹಿಂಗೆಲ್ಲ ಮಾತಾಡ್ತಿದಿ, ನಾನು ನನ್ನ ಗಂಡರ್ ಬಿಟ್ರೆ ಬೇರೆ ಯಾರು ನೋಡಂಗಿಲ್ಲ ಅಂತ ಹೇಳಿದ್ಲಕಿ. ನೀನ್ ನೋಡಿದ್ರೆ ನೀನು ಸಸಿ ಮೇಲೆ ಅನುಮಾನ ಪಡಾಕತ್ತಿದ್ಯಲ್ಲ, ಯಾಕಿಂತ ಪರಿ ಮಾಡತ್ತಿದಿ? ಯಾ ಮೂರನೇದವ್ರ ಮಾತು ಕೇಳಿ ನೀನ್ ಸಸಿ ಮೇಲೆ ಅನುಮಾನ ಪಡ್ತೀಯನ?
ಏ ಮುದೇಕಿ, ಇವತ್ತೆಲ್ಲ ನಾಳೆ ಸಾಯ್ತಿದಿ. ಸತ್ಯ ಹೇಳಿ ಸಾಯ. ನಿನ್ನ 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 ತಗೊಂಬಂದ ಕಾಸ. ಅಲ್ಲ, ನೀನು ಅವತ್ತೆಲ್ಲ ನೋಡಿದ್ದಿಲ್ಲ? ಹಾ, ನೋಡಿ ಕೆಲಸ ನೋಡಿಲ್ಲ ಅಂತ ಹೇಳ್ತಿದ್ದಿ. ನಿನ್ನನ್ನು ರೂಮ್ನಾಗ ಎರಡು ದಿನ ಕೂಡ ಹಾಕಿತ್ತು, ಅದೆಲ್ಲ ಗೊತ್ತಿಲ್ಲ ನಿನಗ? ಅದೆಲ್ಲ ಮರ್ತೇನಾ? ಇಕ್ಕೆ ಬಂದ ನಿನ್ನ ಕೂಡ ಹಾಕಂತ ಹೇಳಿದ್ಲ, ಅದನ್ನೆಲ್ಲ ಮರ್ತ ಈಗ ಅಕ್ಕಿಗೆ ನೀನು ಸಪೋರ್ಟ್ ಮಾಡಕತ್ತಿದಿ, ಸಪೋರ್ಟ.
ಅಯ್ಯೋ ಹುಚ್ಚಬೇಡ, ನಾನು ಯಾವಾಗ್ಲ ಎರಡು ದಿನ ರೂಮ್ನ್ಯಾಗ ಕೂಡ ಹಾಕಿದ್ದಿ? ನಾನು ಎರಡು ದಿನ ನನ್ನ ಮಗಳ ಊರಿಗೆ ಹೋಗಿದ್ನಿ, ಕೂಡ ಹಾಕಿದ್ದಂತೀವಿ ಕೂಡು, ನೀನ್ ಎಲ್ಲ ಹಾಕಿದ್ಯಲ್ಲ? ಹಾ, ಊರು ಹುಚ್ಚಬೇಡ ತಂದ ಕಾಸ ಸೊಳ್ಳ ಸಟ್ ಅಂತ ಹೇಳಿ ಹೆಣ್ಮಕ್ಳು ಜೀವನ ಹಾಳು ಮಾಡಕ್ ನಿಂತೇನ ಮಗನೇ? ನಿನಗ ಚಂದಗ ಪಾಠ ಕಲ್ಸ್ಬೇಕು ನೋಡ್ ಬೀರವ, ಇವನ ಬಿಡಬೇಡ, ಇವ್ ಸರಿ ಇಲ್ಲ. ಹಿಂಗ ಊರ್ ಮಂದಿಗೆಲ್ಲ ಹಿಂಗ ಹೇಳಿ ಎಲ್ಲ ಗಂಡ ಹೆಂಡತಿಗೆ ಅತ್ತಿ ಸಸ್ಯಾರಿಗೆ ಜಗಳ ಹಚ್ಚಿ ಇಡಾತ ನೀವು. ಇವನ ಚಂದಗ ಒಂದ್ ನಾಲ್ಕು ಬಿಗಿರಿ, ಆತ ಹೆಂಡತಿಗನು ಹೊಲ್ದವ, ಇತ್ತ ಈ ಕಡೆ ಊರಿಗೂ ಬೇಡದವ. ಇವನ ಚಂದಗ ಬಿಗದ ಇವನ ಸಾಯಿಸಿ ಬಿಡ್ಬೇಕು ಇವನ. ಇಲ್ಲ ಅಂದ್ರೆ ಕತ್ತಿ ಮೇಲೆ ಮೆರವಣಿಗೆ ಮಾಡೋ ನಂಗಿಗೆಲ್ಲ ಬಿಚ್ಚ ಕೇಸ. ಇವಂಗ ಸರಿಯಾಗಿ ಬುದ್ಧಿ ಕಲ್ಸ. ಈಗ ನಿಮ್ಮ ಹೆಣ್ಮಕ್ಳ ಮನೆಗೆ ಬಂದಾನೆ ಇವನು. ಇವನು ಇವನು ಬಿಡಾಡಿ ಅವನು ತಂದ ಕಸ ಬಿಡಬಾಡ್ಲೇಕಿನ. ಇವನು ಇವನು ನೀನು ಹೆಂಗದೇನದ ತೋರ್ಸ ಅವನಿಗೆ.
ಮುದೇಕಿ, ಕರೆ ಹೇಳು, ಸುಳ್ಳು ಹೇಳಿದ್ರ ನೀನು ನಾನ ಕೊಂದು ಬಿಡ್ತಾನ ನೋಡು.
ನನ್ನ ಮುಂದೆ ಕಿರ್ಕೊಳ್ತಾನಂತ ಅಂದ್ಮೇಲೆ ಹಿಂದಿಂದ ಎಷ್ಟು ಪಿತೂರಿ ನಡ್ಸಿಬಾರ್ದು ನೀನು. ಅಲ್ಲೋ, ನಮ್ಮ ಮನೆಗೆ ಚಲೋ ಕೆಲಸ ಮಾಡ್ತಿದ್ದೆ ಅಂತೆ ಮಾಡಿಸ್ಕೊಂತ ಕರ್ಕೊಂಡು ಇಲ್ಲೇ ಇಟ್ಕೊಂಡ್ರೆ ನಾಟಕ ಮಾಡ್ತಿದ್ದಿ ನಾಟಕ. ನೀನು ಬಿಡಬೇಡ ನಿತ್ಯ ಅವನ. ತಡಿ, ಅವ್ನು ಪೊಲೀಸ್ಗೆ ಖರ್ಚು ಕೆಲಸ ಕಂಪ್ಲೇಂಟ್ ಕೊಡು ನೀನು. ಯವ್ವ ಸಾವಿತ್ರಿ, ನೀನು ಬಂದು ಹೇಳಿಲ್ಲ ಅಂದಿದ್ರೆ ನಾನು ನನ್ನ ಸಸಿ ಮೇಲೆ ಅನುಮಾನ ಪಡ್ಬೇಕಾಕಿತ್ತು. ಇಂಥವ್ರ ಮಾತ ಕೇಳಿ ಕ್ಯಾಸ ನಾವು ಜಗಳ ಆಡ್ಬೇಕಾಕಿತ್ತು ನೋಡು. ನೀನು ಬಂದ ಒಳ್ಳೆ ಕೆಲಸ ಮಾಡಿದಿ. ನಿನಗೆ ಏನಾರ ಕೆಲಸ ಇದ್ದಿತ್ತು ಹೋಗು ನೀನು. ನಿನ್ನ ಪಾಪ ಹಂಗೆ ಹೇಳ್ದ ಕೇಳ್ದ ದರ ದರ ಹೇಳ್ಕೊಂಬನ್ನಿ, ಹೋಗವ್ವ ನೀನು. ಸರಿ ಆತ್, ಮತ್ತೇನ್ರ ಇದ್ರ ಕರಿ ಬರ್ತಾನಂತ. ಇಂಥವ್ರಿಗೆ ಚಂದಾಗ ಪಾಠ ಕಲಸ, ಬಿಡಬೇಡ. ನೀ ಏನಂತೇಳಿ ತೋರ್ಸವಂಗ. ಹ್ಞೂ ಬಿಟ್ರೆ ಮೂರು ಮಂದಿ ಮನೆ ಎಲ್ಲ ಹಾಳು ಮಾಡಿರ್ತಾನೆ ಇಂಥವ್ರೆಲ್ಲ ಇದ್ರು. ಹುಚ್ಚ ಬಾಡ್ಯ ತಂದ ಕಾಸು ಎಲ್ಲಿಂದ ಇದು ಆಗೈತೆ ಏನು? ಈ ಊರಾಗ ಇದೊಂದು ಶನಿ ಇದ್ದಂಗೆ ಐತಿ ನೋಡು, ಎಲ್ಲಾರ ಮನೆ ಹಾಳು ಮಾಡಕತ್ತ ಬಿಟ್ಟತಿ. ನಿಮ್ಮ ಮನೇನು ಬಂದತಿ ಈಗ, ಅದಕ್ಕೆ ಸರಿಯಾಗಿ ಬುದ್ಧಿ ಕಲಸ ನೋಡು. ನೀ ಹೆಂಗದಿ ಅಂತೇಳಿ ಚಂದಾಗ ತೋರಿಸ್ಬಿಡ ಅವಂಗ. ಯವ್ವ ಚಿಕ್ಕವ್ವ, ನನ್ನ ನನ್ನ ಮಾತು ಕೇಳಿ ನೀನು ಹೇಳೇ ಬಿಡ್ತೀನೋ ಅಂತ ಅನ್ಕೊಂಡಿದ್ನಿ. ಆದ್ರೆ ನೀ ಇಲ್ಲಿ ಬಂದ ಕಾಸ ನನ್ನ ಪರವಾಗಿ ಮಾತಾಡಿದಿಲ್ಲ, ನನಗೆ ಭಾಳ ಖುಷಿ ಆಯ್ತು ಯವ್ವ ಚಿಕ್ಕವ್ವ, ಭಾಳ ಖುಷಿ ಆಯ್ತು. ನಾ ಮಾಡಿದ ತಪ್ಪು ಅಷ್ಟಿದ್ರು ನನಗೆ ಕ್ಷಮಿಸಿ, ನೀನು ನನಗೆ ಸಹಾಯ ಮಾಡಿಬಿಟ್ಟಿ, ಸಹಾಯ ಮಾಡಿಬಿಟ್ಟಿ. ಸರಿ ಬಾ ಹಂಗಾರೆ ಹೋಗಿ ಬರ್ತಾನೆ ನಾನು. ಮನೆ ಬಾಗ್ಲ ತೆಗೆದಿದ್ದೈತಿ, ಮತ್ತು ಪಾಪ ನನ್ನ ಮಗ ಹುಡ್ಕೊಂತ ನಿಂದಿರ್ತಾನ. ಎರಡು ದಿನ ಹೇಳ್ದ ಕೇಳ್ದ ನನ್ನ ಮಗ ಮನೆಗೆ ಹೋಗ್ಬಿಟ್ಟಿದ್ನಿ, ಅವ ಅತ್ತಾಗ ಇತ್ತಾಗೆಲ್ಲ ತಿರುಗಾಡ್ಬಿಟ್ಟಾನ. ಫೋನ್ ಬೇರೆ ಇರಂಗಿಲ್ಲ ನೋಡು, ಪತ್ರ ಬರ್ದು ಹಾಕಿ ಅದು ನಾಲ್ಕು ದಿನಕ್ಕೆ ಬಂದೈತಿ. ನಾ ಬಂದ ಮೇಲೆ ಅದಕ್ಕೆ ಹೊಕ್ಕನ್ ಮಾತವು ಅಂಜತಾನ ಅದಕ್ಕೆ. ಹಾಂ, ಮತ್ತೆ ಬೇಕಾದ್ರೆ ಸಾಯಂಕಾಲ ಅವ್ನು ಹೇಳಿ ಬರ್ತಾನೆ ತಗೋ ಮನೆ ಕಡೆ. ಹ್ಞೂ ಆತು ತಗೋಲಿ ಹಂಗಾರ, ಸಾಯಂಕಾಲ ಬಾ, ಭೇಟಿ ಆಗ್ತಾನೆ, ನಾನು ಮಾತಾಡ್ದೈತಿ ನಿನ್ ಜೊತೆ. ಸರಿ ಆತಂಗ ನಾನು ಹೋಗಿ ಬರ್ತಾನೆ. ಚಂದಾಗ ಬುದ್ಧಿ ಕಲ್ಸ್ರ ಅವಂಗ, ಹಂಗೆ ಬಿಡಕ್ಕೆ ಹೋಗ್ಬೇಡೇನು. ನಾನು ಹಿಂಗೆ ಸಿಗ್ತಾನಂತ ಮತ್ತೆ ಸಾಯಂಕಾಲದ ಪಾಪ ನನ್ನ ಮಗ ಹುಡುಕ್ತಿರ್ತಾನ ಅದಕ್ಕೆ. ಸರಿ ಆಯ್ತು, ಹೋಗಿ ಬಾ. ಈಗೇನಂತೀಯೋ ಮುಲ್ಲ? ಹಾ, ಈಗೇನಂತಿ? ಅಕ್ಕಿನ ಕರ್ಕೊಂಬಂದ ಹೇಳ್ಸಿನಲ್ಲ, ಹೇಳ ಈಗೇನಂತಿ?
ನೋಡ್ರಿ, ನನ್ನ ಬಿಟ್ರ ಸರಿ, ಇಲ್ಲ ಅಂದ್ರ ನಿಮ್ಮನ್ನ ಯಾರನ್ನೂ ನನ್ನ ಸುಮ್ಮನೆ ಬಿಡಂಗಿಲ್ಲ, ಎಲ್ಲರನ್ನೂ ಕೊಂದು ಬಿಡ್ತಾನ ನೋಡು.
ಕೊಲ್ತಿದಿ? ಕೊಲ್ ನೋಡುನು ಹೆಂಗ್ ಕೊಲ್ತಿದಿ? ಚಂದಗ ಬಿಡ ನಿತ್ಯ ಒಂದೆರಡು. Excuse me. ಅಯ್ಯೋ ಪೊಲೀಸರು ಬರ್ರಿ ಅಕ್ಕರ ಬರ್ರಿ. ಏನಾಯ್ತು? ಇವನು ಏನು ಮಾಡ್ದ? ಇವನು ಯಾಕೆ ಈ ರೀತಿ ಹಿಡ್ಕೊಂಡಿದ್ರಿ? ಅವನು ನಿಮ್ಮನ್ನ ಕೊಲ್ತಾರದನ್ನತನ, ನೀವು ಸುಮ್ಮನೆ ಇದ್ರಲ್ಲ. ಪೊಲೀಸ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬರಂಗಿಲ್ಲ? ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದಾರ್ರಿ ಮೇಡಮ್ ಇವಾಗ ನಮ್ಮ ಮನೆಯವ್ರ, ಆದ್ರೆ ಇನ್ನೂ ಬರಲಿಲ್ಲ. ನಾವು ಅವರ ನಿಮ್ಮನ್ನ ಕರ್ಕೊಂಬಂದ್ರೇನೋ ಅಂತ ಅನ್ಕೊಂಡ್ವಿ. ನಿಮ್ಮನ್ನ ಅವ್ರು ಕರ್ಕೊಂಬಂದಿಲ್ಲೇನ್ರಿ? ಇಲ್ಲ, ನಾನು ಈ ಕಡೆ ಸ್ವಲ್ಪ ಕೆಲಸ ಆಯ್ತು ಹೋಗ್ತಾ ಇದ್ನಿ. ಇಲ್ಲಿ ಯಾಕೋ ಸೌಂಡ್ ಕೇಳಿಸ್ತಲ್ಲ, ಏನೋ ಜಗಳ ಆಗ್ತಾ ಇದೆ ಅಂತ ನೋಡೋದಕ್ಕೆ ಬಂದಿದ್ದೀನಿ. ನೋಡಿದ್ರ ನೀವು ಇಲ್ಲಿ ಈ ರೀತಿ ಜಗಳ ಆಡ್ತಿದ್ರಿ, ಯಾಕೆ ಅವನ ಆ ರೀತಿ ಹಿಡ್ಕೊಂಡಿದ್ರ ನೀವು? ಏನಾಯ್ತಿಲ್ಲಿ? ಅದು ಮೇಡಮ್, ಇವನು ನಮ್ಗೆ ಮೋಸ ಮಾಡಕತ್ತಾನ ಮತ್ತು ನಮ್ಮೆಲ್ಲ ಸುಳ್ಳು ಸುಳ್ಳು ಸುದ್ದಿ ಹರಡಿ ಹರಡಿಸಿ ನಮಗೆಲ್ಲ ಟಾರ್ಚರ್ ಕೊಡಕತ್ತಾನ ಮೇಡಮ್. ಅದಕ್ಕೆ ಇವನ ಈ ರೀತಿ ಹಿಡ್ಕೊಂಡಿದ್ದೀನಿ. ನಮ್ಮ ಮಾಮ ಬರೋವರೆಗೂ ಇವನ ಇದೇ ರೀತಿ ಹಿಡ್ಕೊ ಅಂತ ಹೇಳಿದ ಮಾಮ, ಅದಕ್ಕೆ ಇದೇ ರೀತಿ ಹಿಡ್ಕೊಂಡಿದ್ದೀನಿ. ನಮ್ಮನ್ನ ಕೊಲ್ತೀನಿ ಅಂತ ಹೇಳ್ತಾ ಇದ್ದಾರೆ ಬಿಟ್ರೆ, ಅದಕ್ಕೇ ಈ ರೀತಿ ಹಿಡ್ಕೊಂಡಿರೋದು ಮೇಡಮ್. ಅಯ್ಯೋ ನೀನು ಸೌಮ್ಯ, ನಿತ್ಯ ಹೇಗಿದೆಯಾ ಅಲ್ಲಿ? ತುಂಬ ದಿನ ಆಯ್ತು ನೋಡಿ. ಅಯ್ಯೋ ನಾನು ನಿತ್ಯ ನೋಡಿ ಇಲ್ಲ ನೋಡಿ ಇಲ್ಲ ಅಂತ ಇದ್ನಿ, ಇವಾಗ ನೀನು ಈ ಊರಲ್ಲಿದ್ಯಾ? ಹೇಗಿದೆಯಲ್ಲೇ? ತುಂಬ ದಿನ ಆಯ್ತು ನೀನು ನೋಡಿ, ಇವಾಗ ನೀನು ನೋಡಿ ತುಂಬ ಖುಷಿ ಆಯ್ತು. ಏನಾಯ್ತು? ಯಾರು ಇವನು? ಅತ್ಯಮ್ಮ, ಇವಳು ನನ್ನ ಫ್ರೆಂಡು ಸೌಮ್ಯ ಅಂತ ಹೇಳಿ. ಅದು ಬೆಂಗಳೂರಲ್ಲಿ ನಾವಿಬ್ರು ಒಂದೇ ಕಾಲೇಜಲ್ಲಿ ಓದ್ತಿದ್ವಿ. ಆಕೆ ಪೊಲೀಸ್ ಆದ್ಲು, ನಾನು ಡಾಕ್ಟರ್ ಆಗ್ಬೇಕಂತ ಎಕ್ಸಾಮ್ನ ಕಟ್ಟಿದ್ದೀನಿ. <laughs> ಇವಳು ಪೊಲೀಸ್ ಆಗಿದ್ದಾಳೆ ನೋಡಿ. ಓ ಹೌದಾ? ನಿಕ್ಕಿ ನಿನ್ ಗೆಳತೇನ ಪೊಲೀಸ್ ಆಗ್ಯಾಳ? ಸೌಮ್ಯ, ಇವರು ನನ್ನ ಅತ್ತೆಮ್ಮ. ಅಲ್ಲಿ ಹಿಂದೆ ಇದ್ದಾಳಲ್ಲ ನಮ್ಮ ಅಮ್ಮನ ಹೆಂಡತಿ ರಾಜೇಶ್ವರಿ ಅಂತ ಹೇಳಿ ಅಕ್ಕ. ನಮಸ್ತೆ ಆಂಟಿ. ನಮಸ್ತೆ ಅಕ್ಕ. ಹೌದು, ನಾನು ಪೊಲೀಸ್ ಅದೇ. ಅದು ನನ್ನ ಆಸೆ ಆಗಿತ್ತು, ನಿನ್ಗೆ ಗೊತ್ತಲ್ಲ, ನಮ್ಮ ಅಪ್ಪ ಅಮ್ಮನ ಆಸೆ ಕೂಡ ಇದೇ ಆಗಿತ್ತು. ಏನಾಯ್ತು? ಇವನ್ ಯಾಕೆ ಈ ರೀತಿ ಇಟ್ಕೊಂಡಿದ್ದೀರಾ? ಏನು ಮಾಡ್ದ? ಅಯ್ಯೋ ಹೆವಿ ಟಾರ್ಚರ್ ಕಣೆ, ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ. ನಿನ್ಗೆ ಗೊತ್ತಲ್ವಾ ನನಗೆ ಈ ರೀತಿ ಎಲ್ಲ ಕಂಡ್ರೆ ಆಗಲ್ಲ ಅಂತ. ಅದ್ರಾಗ ನಾನು ಕರಾಟೆ ಕಿಂಗ್, ಕರಾಟೆಯಲ್ಲಿ ಸ್ವಲ್ಪ ಎಕ್ಸ್ಪರ್ಟ್ ಇದ್ನಲ್ಲ, ಹಾಗಾಗಿ ಅದು ಒಂದು ಎರಡು ಗುದ್ದಿದ್ದೀನಿ. ಹಂಗೆ ಕುಂತಾನ, ಹೇಳಕ್ಕೆ ಬರ್ದಿರೋ ಹಂಗೆ ಎಲ್ಲಿ ಹೊಡಿಬೇಕೋ ಅಲ್ಲಿ ಹೊಡೆದು ಕುಂದಿರ್ಸಿದ್ದೀನಿ ಪೊಲೀಸರು ಬರೋವರೆಗೂ ಅಂತ ಹೇಳಿ. ಅಷ್ಟಾಗ ನೀನು ಬಂದೆ. ಏನು ಈ ಕಡೆ ಇವಾಗ ಡ್ಯೂಟಿ ಇದೇ ಊರಲ್ಲಿ ಹಾಕಿದಾರಾ? ಹೌದಲೇ, ಈ ಊರಿಗೆ ನನ್ನ ಡ್ಯೂಟಿಗೆ ಹಾಕಿದಾರ. ನಾನು ಇಲ್ಲಿಗೆ ಬಂದೀನಿ. ನಾನು ಪಿ ಎಸ್ ಐ ಆಗಿದ್ದೇನೆ ಇವಾಗ, ಹಾಗಾಗಿ ಇಲ್ಲಿ ಜಾಬ್ ಮಾಡಕತ್ತೀನಲ್ಲ. ಇದೇ ಊರಾಗಿದ್ದೀನಿ. ಯಾಕೋ ಸೌಂಡ್ ಕೇಳಿಸ್ತು, ನೋಡೋಣ ಹೆಂಗೆ ಪೊಲೀಸ್ ಆಗಿವಲ್ಲ, ಇಂಥ ಜಗಳ ಗಿಗಳದಲ್ಲೆಲ್ಲ ಹೋಗಿ ಮುಂದೆ ಇರಬೇಕಲ್ವಾ, ಬಗೆಹರಿಸ್ಬೇಕು ಅಂತ ಬಂದೀನಿ. ಅಲ್ಲಿ ಇಲ್ಲಿ ನೋಡಿದ್ರೆ ನೀನದಿ, ನೀನೆ ನೋಡಿ ಭಾಳ ಖುಷಿ ಆಯ್ತು ನನಗೆ. ನನ್ನ ಕ್ಲೋಸ್ ಫ್ರೆಂಡ್ ನನಗೆ ಇಲ್ಲಿ ಸಿಗ್ತಾಳ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡೇ ಇರಲಿಲ್ಲ. ಇಲ್ಲಲ್ಲಿ ಹೆವಿ ಟಾರ್ಚರ್ ಮಾಡಕತ್ತಾನ ನನಗೆ ಈ ಅಕ್ಕಾಗ. ಪಿರುತಿ ಮಾಡಿದ್ದಾನೆ ಪಿರುತಿ ಅಂತ ನಿಂತಾನ. ಪ್ರೀತಿ ಮಾಡಿದ್ರೆ ಅದನ್ನ ಮನಸಾರೆ ಪ್ರೀತಿ ಮಾಡ್ಬೇಕು. ಒಂದು ಮದುವೆಯಾಗಿ ಒಂದು ಮಗು ಐತಿ, ಇದ್ರೂ ಕೂಡ ಆಕಿ ನನ್ನ ತಂಗಿ ಅಂತ ಹೇಳಿ ನನಗೆ ಪ್ರೀತಿ ಮಾಡಕ್ಕೆ ಮೋಸ ಮಾಡಿದಾನೆ ಅವನು. ನನ್ನನ್ನು ನಾನು ಅವನ ಪ್ರೀತಿ ಮಾಡ್ತಾನೆ ಅಂತೇಳಿ ಒಪ್ಕೊಂಡ್ಬಿಟ್ಟಿದ್ನಿಲ್ಲಿ. ಅಕ್ಕನೂ ಮೋಸ ಹೋಗಿದ್ದಾಳೆ, ನಾನು ಹೋಗಿದ್ದಾನೆ. ಇದು ನಮ್ಮ ಅತ್ತೆ ಗೊತ್ತಿಲ್ಲ, ಅವ್ರಿಗೆ ಕೇಳಿಸ್ದಂಗೆ ಹೇಳಕತ್ತಾನೆ ನನಗೆ. ಅವ್ರ ಮುಂದೆ ಈ ವಿಷಯ ಎಲ್ಲ ಹೇಳಬೇಡ, ಸರಿನಾ? ಸರಿ ಸರಿ ಆಯಿತು, ನಾನು ಹೇಳಲ್ಲ ಬಿಡು. ಅಲ್ಲ, ನನ್ನ ಫ್ರೆಂಡ್ಗೆ ನೀನು ಈ ರೀತಿ ಟಾರ್ಚರ್ ಮಾಡ್ತಾ ಇದೆಯಾ? ನಿನ್ನ ನಾನು ಸುಮ್ಮನೆ ಬಿಡಂಗೇ ಇಲ್ಲ. ಅದರಲ್ಲೂ ಇವತ್ತು ನಾನು ಪೊಲೀಸು. ನನ್ನ ಫ್ರೆಂಡನ್ನು ನೀನು ಏನು ಅನ್ಕೊಂಡ್ಬಿಟ್ಟಿದ್ಯಾ? ಅವಳು ಕರಾಟೆಯಲ್ಲಿ ಎಕ್ಸ್ಪರ್ಟ್ ಇದ್ದಾಳೆ ಗೊತ್ತಾ? ಕರಾಟೆ ಎಲ್ಲ ಕಲ್ತಿದ್ದಾಳೆ. ಅಲ್ಲಿ ಅವ್ರಿಗೆ ಈ ರೀತಿ ಭಾಷೆ ಸರಿಯಾಗಿ ಅರ್ಥ ಆಗಲ್ಲ. ಅಲ್ಲಿ ನೀನು ಹಳ್ಳಿ ಭಾಷೆಯಲ್ಲಿ ಮಾತಾಡಲಿ, ಅರ್ಥ ಆಗತ್ತಿ. ಅಯ್ಯೋ, ಆ ರೀತಿ ಎಲ್ಲ ಮಾತಾಡಕ್ಕೆ ನಂಗೆ ಬರಂಗಿಲ್ಲಲ್ವಾ? ನಾನು ಬೆಂಗಳೂರಲ್ಲೇ ಹುಟ್ಟಿ ಬೆಂಗಳೂರಲ್ಲೇ ಬೆಳೆದಿರೋದು. ಇವಾಗ ಆ ರೀತಿ ಮಾತಾಡಂದ್ರೆ ಹೆಂಗೆ ಮಾತಾಡಲಿ? Okay, try, I will try, ಓಕೆನಾ?
ಸರಿ ಆಯಿತು, ಆದ್ರೆ ನೀನು ಮಾತ್ರ ಇವನ ಸುಮ್ಮನೆ ಬಿಡಬಾರ್ದು ಅಷ್ಟೇ. ನನಗೆ ಅಷ್ಟು ಟಾರ್ಚರ್ ಕೊಟ್ಟನ ನೀನು ಸುಮ್ಮನೆ ಬಿಡಬಾರ್ದು, ಸರಿನಾ? ಓಕೆ ಓಕೆ ಮಾ, ಓಕೆ ಡನ್. ಅಲ್ಲ, ನೀನು ನನ್ನ ಫ್ರೆಂಡ್ಗೆ ಇಷ್ಟೊಂದು ಟಾರ್ಚರ್ ಮಾಡ್ತೀಯಾ, ಸುಳ್ಳು ಸುಳ್ಳು ಹೇಳ್ತೀಯಾ? ನಿನಗೆ ಏನು ಮಾಡ್ಬೇಕು ಅನ್ನೋದನ್ನ ಪೊಲೀಸ್ ಸ್ಟೇಷನ್ ಹೇಳ್ಕೊಂಡು ಹೋಗಿ ತೋರಿಸ್ತೀನಿ. ನಾಯಿ ಕುಂತಂಗ ಜೈಲೊಳಗೆ ಕಂಬಿ ಎನ್ಸ್ಕೊಂತ ಕುಂದಿರ್ಬೇಕು. ಆ ತಿನ್ನೋದಕ್ಕೆ ಒಂದಿಟ್ಟು ಒಂದು ತನ್ನನ್ನು ಕೊಡಂಗಿಲ್ಲ, ಒಂದು ಗ್ಲಾಸ್ ನೀರು ಕೊಡಂಗಿಲ್ಲ ನಾನು ಅಂತ ಸ್ಟ್ರಾಂಗ್ ಪೊಲೀಸ್ ನಾನು.
<laughs> ನಿಮ್ ಬಗ್ಗೆ ನೀವೇ ಹೇಳ್ಕೊಂಡ್ರೆ ಹೆಂಗ್ರಿ ಮೇಡಮ? ಹಾ, ಹೆಂಗ? ಇದ್ದಿದ್ದು ಸತ್ಯ ಏನಂತ ತಿಳ್ಕೊಬೇಕು. ಅದನ್ ಬಿಟ್ಟ ಸುಮ್ ಸುಮ್ನ ಬಾಯಿ ಮಾತಿಗೆ ಪೊಲೀಸ್ ಅನ್ನೋದಲ್ಲ. ಏನು ಸತ್ಯ ಐತಿ ಏನೈತಿ ಅದೆಲ್ಲ ಹುಡುಕಿ ತಿಳ್ಕೊಂಡು ಆಮೇಲೆ ಒಳಗ ಎಳ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಟ ಹಂಗ ಎಳ್ಕೊಂಡು ಹೋಗ್ತಾನ ಅನ್ನೋದಲ್ಲ.
ನೋಡ್ದಿ ಪೊಲೀಸವ್ರಿಗೆ ಹೆಂಗೆಲ್ಲ ಮಾತಾಡ್ತಾನಂತ ಹೇಳಿ ಅವಂಗ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹೌದಕ್ಕ, ಅವಂಗ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಅವನು ನಮಗೆ ಭಾಳ ಟಾರ್ಚರ್ ಕೊಡತಾನ, ನಮ್ಗೆ ಎಟ್ಟಿ ಹಿಂಸೆ ಮಾಡತಾನಂದ್ರೆ ಅದು ನಮ್ಗೆ ಗೊತ್ತು. ದಿನ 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 ಅವ್ನು ಕೊಡೋ ಟಾರ್ಚರಿಂದ ನೋವು ಅನುಭವಿಸತ್ತ ನಾವು. ನೋಡಿ ಸಿಸ್ಟರ್, ನೀವೇನು ಗಾಬರಿ ಪಡಬೇಡಿ. ನಿಮ್ಮ ವಿಚಾರ ನಾನು ಎಲ್ಲಿ ಹೇಳಿದೆ, ಅವನ ಯಾವುದೋ ಒಂದು ಕೇಸ್ ಮೇಲೆ ಒಳಗೆ ಹಾಕಿ ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನ ನಾನು ಕಲಿಸ್ತೀನಿ, ಸರಿನಾ? ನೀವೇನು ಗಾಬರಿ ಪಟ್ಕೋಬೇಡಿ. ಇನ್ನೊಬ್ರು ಪೊಲೀಸ್ ಯಾರು ಬರ್ತಾ ಇದ್ದಾರೆ ಬರಲಿ, I can handle. ಸರಿ ಆಯಿತು, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನೀನು ಹೇಗಿದೆಯಲ್ಲೇ, ಆರಾಮಾಗಿದೆಯಾ? ಇಷ್ಟು ದಿನ ಆರಾಮಾಗೇ ಇದ್ದೀರಿ, ಇವ್ ಬಂದಾಗಿಂದ ಬಂದಾಗಿಂದ ತೆಲ್ಲು ಸ್ಟಾರ್ಟ್ ಆಗಿಬಿಟ್ಟೈತಿ. ಓ ಬರೀ ಹೆಡ್ಡೇಕು. ಯವ್ವ, ಇಂಥವ್ರನ್ನ ಸುಮ್ಮನೆ ಬಿಡಬೇಡ ಮಗಳ. ಇವನ್ನ ಎಳ್ಕೊಂಡು ಹೋಗಿ ನಾಯಿ ಕಟ್ಟಿ ಹಾಕಿದಂಗ ಕಟ್ಟಿ ಹಾಕಲ್ಲ ಪೊಲೀಸ್ ಸ್ಟೇಷನ್ದಾಗ ಕಂಬಿಗಳಿಗೆ. ಅಂದಾಗ ಬುದ್ಧಿ ಬರ್ತೈತಿ ಇವಂಗ. ಬಾಕಿ ಏನ್ ತೆದಾಳು, ಒಂದು ಮಗು ಹುಟ್ಟೈತಿ ಅಂತ ಊರ್ ಮಂದಿಲ್ಲ ಹೇಳತ್ತಾರ, ಹೆಣ್ಣು ಮಗು ಹುಟ್ಟೈತಿ, ಅದಕ್ಕೆ ಹೆಣ್ಣು ಮಗು ಹುಟ್ಟೈತಿ ಅಂತ ಹೇಳಿ ಅದಕ್ಕೂ ಹಿಂಸೆ ಮಾಡ್ತಾನಂತ. ಹಾ, ಹೊಡಿದು ಬಡಿದು ಮಾಡ್ತಾನಂತ ಕೂಸು ನಿನ್ನ ಸಣ್ಣದಿದ್ದಾಗನ. ಇವಂಗ ಚಂದಾಗ ಬುದ್ಧಿ ಕಲಸ್ ಮಗಳ ನೀನು. ಸರಿ ಅಜ್ಜಿ, ಹಾಗೆ ಮಾಡ್ತೀನಿ. ಏನೋ ಮಗನೇ, ಹೆಣ್ಮಕ್ಳಂದ್ರೆ ಆಟ ಆಡೋ ವಸ್ತು ಅಂತ ಅನ್ಕೊಂಡ್ಬಿಟ್ಟಿದಿ? ಹಾ, ಒಬ್ರು ಆದ್ರೆ ಒಬ್ರು, ಒಬ್ರು ಆದ್ಮೇಲೆ ಒಬ್ರು ಅಂತ ಅನ್ಕೊಂಡು ಏನಾದ್ರ ಡ್ರೆಸ್ ಅನ್ಕೊಂಡ್ಬಿಟ್ಟಿದೇನ ಚೇಂಜ್ ಮಾಡ್ಕೊಳಕ? ನಿನಗೆ ಹೆಂಗೆ ಪಾಠ ಕಲಿಸ್ಬೇಕು ನನ್ನ ಸ್ಟೈಲ್ದಾಗ ಪಾಠ ಕಲ್ಸನು ಬಾ. ಅದ್ರಾಗೂ ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ಗೆ ಆಟ ಆಡಕ್ ನೋಡ್ತಿದ್ದಿ. ಅಕ್ಕಿ ಜೀವನದಾಗ ಆಟ ಆಡ್ತಾನಂತಂದ್ರೆ ನೀನು ಇನ್ನೊಂದು ಜನ್ಮ ಹುಟ್ಟಿ ಬರ್ಬೇಕು. ಆಕೆ ಏನು ಹೆಂಗ ಅಂತ ನಿನಗೇನು ಗೊತ್ತಿಲ್ಲ ಸರಿಯಾಗಿ. ನಾನು ಆಕೆ ಏನು ಹೆಂಗ ಅಂತೇಳಿ ತೋರಿಸ್ಕೊಡ್ತೇನೆ ಬಾ ಕಂಬಿ ಹಿಂದ್ಗಡೆ.
ನೋಡ್ರಿ ಮೇಡಮ್, ಸರಿಯಾಗಿ ತಿಳ್ಕೊಂಡ್ ಕಾಸ ಆ, ನೀವು ಒಳಗ್ ನನ್ನ ಕರ್ಕೊಂಡೋಗಿ ಜೈಲ್ಗೆ ಹಾಕ್ತಾರಂತ ಹೇಳ್ರಿ. ಅಲ್ಲಿ ಮಟ್ಟ ಇದ್ ನಾನು ಒಪ್ಪಂಗಿಲ್ಲ, ನಾನು ಒಪ್ಪಂಗಿಲ್ಲ.
ನೀ ಒಪ್ಪಂಗಿಲ್ಲ ಬಿಡಂಗಿಲ್ಲ ಅಂದ್ರೆ ಇಲ್ಲಿ ಕೇಳೋರು ಯಾರೂ ಇಲ್ಲ. ಏನು ನಿನಗೆ ಚಂದಾಗ ಹೆಂಗೆ ಪಾಠ ಕಲಿಸ್ಬೇಕು ಕಲಿಸ್ತೇನೆ ನಡಿ.